ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ರಾವಣ ಕುಂಭಕರ್ಣರ ಹತಾಶೆಯ ನಡುವೆಯೇ ಕುಂಭಕರ್ಣನು ಹತ್ಯೆಯಾಗಿ ಹೋಗಿದೆ. ಕುಂಭಕರ್ಣನನ್ನು ಸ್ವಯಂ ಶ್ರೀರಾಮನೇ ವಧಿಸಿರುವನು. ಅದಕ್ಕೂ ಮುನ್ನ ನಡೆದ ಯುದ್ಧದಲ್ಲಿ ಮೇಘನಾದನು ಲಕ್ಷ್ಮಣನನ್ನು ಶಕ್ತ್ಯಾಯುಧದಿಂದ ಘಾಸಿಗೊಳಿಸಿದ್ದನು. ಆದರೆ ಲಕ್ಷ್ಮಣನು ಸಂಪೂರ್ಣ ಚಿಕಿತ್ಸೆಯನ್ನು ಪಡೆದು ಸಿದ್ಧವಾಗಿ ನಿಂತಿರುವನು. ಈಗ ಮತ್ತೊಮ್ಮೆ ಮೇಘನಾದನು ಯುದ್ಧರಂಗವನ್ನು ಪ್ರವೇಶಿಸುತ್ತಿರುವನು. ದಿನಕ್ಕೆ ಅಂತ ಫಿರಿ ದ್ವೌ ಆನಿ ಸಮರ ಭಯೇ ಸುಭಟನಃ ಶಮಘನಿ ರಾಮ ಕೃಪಾ ಕಪಿ ದಲ ಬಲ ಬಾಢ ಜಿಮಿತ್ರ ನನ್ವಾಯಿ ಪ್ಲಾಗ ಅತಿ ಡಾಢ ಛೇದಹಿ ನಿಸಿಚರ ದಿನು ಅರುರಾತಿ ನಿಜ ಮುಖ ಕಹೆ ಸುಕೃತ ಜಹಿ ಭಾತಿ ಬಹು ಬಿಲಾಪದ ಸಕಂಧರ ಕರಯಿ ಬಂಧು ಸೀಸ ಪುನಿ ಪುನಿ ಧರದ ಉರಧರಯಿ ರೋವಹಿ ನಾರಿ ಹೃದಯ ಅತಿ ಪಾನಿ ತಾಸು ತೇಜ ಬಲ ವಿಪುಲ ಬಕಾನಿ ಮೇಘನಾದತೆ ಅವಸರ ಅಯವು ಕಹಿ ಬಹು ಕಥಾ ಪಿತಾ ಸಮುಜಯವು ತೇಕಿಹು ಕಾಲಿ ಮೋರಿ ಮುನುಸಾಯಿ ಅಬಹಿ ಬಹುತಕೌ ಬಾಬಯಿ ಬಹುತಕಾ ಕಿರೌ ಬಡಾಯಿ ಇಟ್ಟ ದೇವಸೈ ಬಲರಥ ಪಾಯವು ಸೋ ಬಲತಾತ ನಮೋ ತೋಹಿ ದಿಖಾಯವು ಯಹಿ ವಿಧಿ ಜಲ್ಪತ ಭಯವು ಬಿಹಾನ ಚಹು ದ್ವಾರ ಲಾಗೆ ಕಪಿನಾನ ಇತ ಕಪಿಲ್ ಭಾಲು ಕಾಲ ಸಮಭೀರ ಉತ ರಜನೀಚರ ಅತಿರನ ಧೀರ ಲರಕಿಸು ಭಟ ಜಿಜ ನಿಜ ಭಜಯ ಹೇತು ಬರನಿ ನಾ ಜಾಯಿ ಸಮರ ಖಗಕೇತು. ಸಾಯಂಕಾಲವಾಗುತ್ತಲೇ ಎರಡೂ ಪಡೆಗಳು ತಮ್ಮ ಪಾಳೆಯಕ್ಕೆ ಮರಳಿದವು. ಅಂದಿನ ಯುದ್ಧದಲ್ಲಿ ಯೋಧರು ತುಂಬಾ ದಣಿದಿದ್ದರು. ಆದರೆ ಶ್ರೀರಾಮನ ಕೃಪೆಯಿಂದ ವಾನರ ಸೇನೆಯ ಬಲವು ತೃಣ ಸಿಕ್ಕಿದರೆ ವರ್ಧಿಸುವ ವಹ್ನಿಯಂತೆ ವರ್ಧಿಸಿತು. ಅತ್ತ ರಕ್ಕಸರು ತಾವು ಮಾಡಿದ ಪುಣ್ಯವನ್ನು ತಮ್ಮ ಬಾಯಿಂದಲೇ ಹೇಳಿದರೆ ಪುಣ್ಯವು ಕರಗುವಂತೆ ಕರಗತೊಡಗಿದರು.
ರಾವಣನು ಕುಂಭಕರ್ಣನ ಶಿರಸ್ಸನ್ನು ಮತ್ತೆ ಮತ್ತೆ ಎದೆಗೊತ್ತಿಕೊಂಡು ತುಂಬಾ ವಿಲಾಪ ಮಾಡಿದನು. ಅಂತಃಪುರದ ಸ್ತ್ರೀಯರು ಕುಂಭಕರ್ಣನ ತೇಜಸ್ಸನ್ನು ಬಲಪರಾಕ್ರಮಗಳನ್ನು ವಿಶೇಷವಾಗಿ ಬಣ್ಣಿಸುತ್ತಾ ಎದೆ ಬಡಿದುಕೊಳ್ಳುತ್ತಿದ್ದರು. ಅದೇ ಸಮಯಕ್ಕೆ ಮೇಘನಾದನು ಅಲ್ಲಿಗೆ ಬಂದು ಧೈರ್ಯೋತ್ಸಾಹದ ಕುರಿತು ಅನೇಕ ಆಖ್ಯಾನಗಳನ್ನು ನೀಡಿ ರಾವಣನಿಗೆ ಸಾಂತ್ವನ ನೀಡಿದನು. ಮತ್ತೆ ನಾಳೆ ನನ್ನ ಪರಾಕ್ರಮವನ್ನು ನೋಡಿ, ಈಗಲೇ ನಾನು ಹೆಚ್ಚಿಗೆ ಬಡಾಯಿ ಏಕೆ ಕೊಚ್ಚಿಕೊಳ್ಳಲಿ? ಅಪ್ಪ, ನಾನು ನನ್ನ ಇಷ್ಟ ದೈವವನ್ನು ಒಲಿಸಿಕೊಂಡು ಪಡೆದ ಬಲವನ್ನು ರಥವನ್ನು ನಿಮಗೆ ಇದುವರೆವಿಗೂ ತೋರಿಸಲಿಲ್ಲ. ಈ ರೀತಿ ಜಂಬ ಕೊಚ್ಚಿಕೊಳ್ಳುವುದರಲ್ಲಿ ಬೆಳಗಾಯಿತು. ಲಂಕೆಯ ನಾಲ್ಕು ದ್ವಾರಗಳಲ್ಲಿ ವಾನರರು ಬಂದು ಸೇರಿದರು. ಇತ್ತ ಕಾಲ ಸಮರಾದ ಪ್ರಳಯ ಭಯಂಕರರಾದ ವಾನರ ಬಲ್ಲೂಕಗಳು, ಅತ್ತ ಪ್ರಚಂಡ ರಣಧೀರರಾದ ರಾಕ್ಷಸರು ಯುದ್ಧ ಸನ್ನದ್ಧರಾಗಿದ್ದರು. ಇತ್ತಂಡದ ದಂಡಾಳುಗಳು ತಮ್ಮ ತಮ್ಮ ಗೆಲುವಿಗೆ ವೀರಾವೇಶದಿಂದ ಹೋರಾಡುತ್ತಿದ್ದರು. ಎಲೈ ಗರುಡ, ಇಂತಹ ಭೀಕರ ಕದನ ವರ್ಣಿಸಲಸದಳ. ಮೇಘನಾದ ಮಾಯಾಮಯ ರಥ ಚಡಿ ಗಯವು ಆಕಾಶ, ಗರ್ಜವು ಅಟ್ಟಹಾಸ ಕರಿಭಯಿ ಕಪಿ ಕಟಕಹಿ ತ್ರಾಸ. ಮೇಘನಾದನು ತನ್ನ ಇಷ್ಟ ದೇವತೆಯಂತೆ ಪಡೆದ ಮಾಯಾ ರಥವನ್ನು ಏರಿ ಆಗಸಕ್ಕೆ ಜಿಗಿದ. ಅವನೊಮ್ಮೆ ಭಯಂಕರ ಅಟ್ಟಹಾಸ ಮಾಡಿದನು. ಇದನ್ನು ಕೇಳಿದ ವಾನರ ಸೇನೆಯಲ್ಲಿ ಭಯವು ಆವರಿಸಿತು. ಶಕ್ತಿ ಸೂಲತರವಾರಿ ಕೃಪಾನ, ಅಸ್ತ್ರ ಶಸ್ತ್ರ ಕುಲಿಸಾಯುಧನಾನ, ಧಾರಯಿ ಪರಸು ಪರಿಘ ಪಾಷಾಣ, ಲಾಗ್ಯವು ವೃಷ್ಟಿ ಕರೈ ಬಹುಬಾನ, ದಸ ದಿಸಿ ರಹಿ ಬಾನನ ಭಚಾಯಿ, ಮಾನಹು ಮಘ ಮೇಘರ ಝರಿಲಾಯಿ, ಧರು ಧರು ಮಾರು ಸುನಿಯ ಧುನಿಕಾನ, ಜೋ ಮಾರಯಿತಿ ಕೋವು ನ ಜಾನ, ಗಹಿ ಗಿರಿ ತರು ಆಕಾಶ ಕಪಿ ಧಾವಹಿ, ದೇಕಹಿ ತೆಹಿನ ದುಃಖಿತ ಪಿರಿ ಆವಹಿ, ಅವಘಟ ಘಾಟ ಬಾಟ ಗಿರಿ ಕಂದರ ಮಾಯಾ ಬಲ ಕೀನ್ಹೆಸಿ ಪರ ಪಂಜರ, ಜಾಹಿ ಕಹಾ ವ್ಯಾಕುಲ ಭಯ ಬಂದರ, ಸುರಪತಿ ಬಂದಿ ಪರೇ ಜನು ಮಂದರ, ಮಾರುತ ಸುತ ಅಂಗದ ನಲ ನೀಲ, ಕೀನ್ಹೆಸಿ ಬಿಕಲ ಸಕಲ ಬಲಶೀಲ, ಪುನಿ ಲಕ್ಷ್ಮಣ ಸುಗ್ರೀವ ವಿಭೀಷಣ, ಸರನಿಮಾನಿ ಕೀನ್ಹೆಸಿ ಜರ ಜರತನ, ಪುನಿ ರಘುಪತಿ ಸೈ ಜೂಝೈಲಾಗ, ಸರಛಾಡಯಿ ಹೊಯಿಲಾಗಹಿನಾಗ ವ್ಯಾಲಪಾಸ ಬಸ ಭಯೇ ಖರಾರಿ ಸ್ವಬಸ ಅನಂತ ಏಕ ಅಭಿಕಾರಿ ನಟಯಿವ ಕಪಟ ಚರಿತ ಕರನಾನ ಸದಾ ಸ್ವತಂತ್ರ ಏಕ ಭಗವಾನ ರನಸೋಭಾಲಘಿ ಪ್ರಭು ಹಿ ಬಧಾಯೋ ನಾಗಪಾಸ ದೇವನಃ ಭಯಪಾಯೋ. ಇಂದ್ರಜಿತುವು ಶಕ್ತಿ, ಶೂಲ, ಖಡ್ಗ, ಕೃಪಾಣ ಮೊದಲಾದ ಅಸ್ತ್ರಶಸ್ತ್ರಗಳನ್ನು, ವಜ್ರಾಯುಧಕ್ಕೆ ಸಮಾನವಾದ ಅನೇಕ ಆಯುಧಗಳನ್ನು ಶತ್ರು ಸೈನ್ಯದ ಮೇಲೆ ಪ್ರಯೋಗಿಸಿದನು. ಗಂಡು ಕೊಡಲಿ, ಪರಿಘ, ಕಲ್ಲು ಗುಂಡಿನ ಮಳೆ ಕರೆಯತೊಡಗಿದನು. ಬಾಣಗಳ ಸುರಿಮಳೆಯನ್ನೇ ಸುರಿಸಿದನು. ಆಕಾಶದಲ್ಲಿ ಮಘಾ ನಕ್ಷತ್ರದ ಮೇಘಗಳು ಜಡಿಮಳೆ ಶುರು ಮಾಡಿಬಿಟ್ಟವು ಎಂಬಂತೆ ಎತ್ತುತ್ತಲೂ ಬಾಣಗಳು ಮುಸುಕಿದವು. ಹಿಡಿ ಹಿಡಿ, ಬಡಿ ಬಡಿ ಎಂಬ ಕೂಗು ಎಲ್ಲೆಡೆ ಕೇಳಿಬರುತ್ತಿತ್ತು. ಆದರೆ ಇಂದ್ರಜಿತುವಿನ ಮಾಯೆಯಿಂದ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗಿಸುತ್ತಿದ್ದ ಅವನು ಮಾತ್ರ ಯಾರ ಕಣ್ಣಿಗೂ ಬೀಳುತ್ತಿರಲಿಲ್ಲ. ಮೇಘನಾದನಿಗೆ ಮಾತ್ರ ಎಲ್ಲರೂ ಕಾಣುತ್ತಿದ್ದರು. ಪರ್ವತಗಳನ್ನು ಹೆಮ್ಮರಗಳನ್ನು ಎತ್ತಿಕೊಂಡು ವಾನರರು ಆಗಸಕ್ಕೆ ನೆಗೆದರು. ಆದರೆ ಆ ಮಾಯಾವಿಯನ್ನು ಕಾಣದೆ ನಿರಾಶೆಯಿಂದ ಮರಳಿದರು. ಇಂದ್ರಜಿತುವು ತನ್ನ ಮಾಯೆಯಿಂದ ಘಟ್ಟ, ಹಳ್ಳ, ತಗ್ಗು, ತೆವರು, ಹಾದಿ ಬೀದಿಗಳನ್ನು, ಪರ್ವತ ಕಂದರಗಳನ್ನು ಶರಪಂಜರವಾಗಿ ಮಾರ್ಪಡಿಸಿಬಿಟ್ಟಿದ್ದನು. ಆಗ ವಾನರರು ದಿಕ್ಕೆಟ್ಟು ಪರ್ವತಗಳು ಇಂದ್ರನಿಗೆ ಬಂದಿಗಳಾದವೋ ಎಂಬಂತೆ ಮುಂಗಾಣದೆ ಪರಿತಪಿಸಿದರು. ಮೇಘನಾದನು ಪವನನಂದನ ಪಾವಮಾನಿಯನ್ನು, ಅಂಗದ, ನಳ, ನೀಲ ಮೊದಲಾದ ಬಲಶಾಲಿಗಳಾದ ಮಹಾಯೋಧರನ್ನೆಲ್ಲ ಹಣ್ಣುಗಾಯಿ ನೀರುಗಾಯಿ ಮಾಡಿದನು. ಬಳಿಕ ಲಕ್ಷ್ಮಣ, ಸುಗ್ರೀವ, ವಿಭೀಷಣ ಇವರನ್ನು ತನ್ನ ಬಾಣಗಳಿಂದ ಘಾತಿಸಿ ಅವರ ಶರೀರಗಳನ್ನು ಜರ್ಜರಿತವನ್ನಾಗಿಸಿದನು. ಅನಂತರ ಅವನು ಶ್ರೀ ರಘುನಾಥನೊಂದಿಗೆ ಯುದ್ಧಕ್ಕೆ ಹೊರಟನು. ಅವನು ಎಸೆದ ಬಾಣಗಳೆಲ್ಲ ಸರ್ಪಗಳಾಗಿ ತಾಗುತ್ತಿದ್ದರು. ಸ್ವವಶನು, ಅನಂತನು, ಅಖಂಡನು, ನಿರ್ವಿಕಾರನು, ಖರಾರಿಯೂ ಆದ ಶ್ರೀರಾಮನು ಲೀಲೆಯಿಂದ ನಾಗಪಾಶದಲ್ಲಿ ಬದ್ಧನಾದನು. ಶ್ರೀರಾಮಚಂದ್ರನು ಸರ್ವದಾ ಸ್ವತಂತ್ರನು, ಅದ್ವಿತೀಯನೂ ಆದ ಭಗವಂತನು. ಅವನು ಓರ್ವ ನಟನಂತೆ ಕಪಟ ನಾಟಕವಾಡಿದನು. ಆದ್ದರಿಂದ ರಣಶೋಭೆಯನ್ನು ಹೆಚ್ಚಿಸಲೆಂದೇ ಪ್ರಭುವು ತನ್ನನ್ನು ತಾನೇ ನಾಗಪಾಶಕ್ಕೆ ಕಟ್ಟುಬಿದ್ದನು. ಆ ದೃಶ್ಯವನ್ನು ನೋಡಿ ದೇವತೆಗಳು ಮಾತ್ರ ಭಾರಿ ಭಯಗೊಂಡರು. ಗಿರಿಜಾ ಜಾಸು ನಾಮ ಜಪಿ ಮುನಿ ಕಾಟಹಿ ಭವಪಾಸ ಸೋಕಿ ಬಂಧ ತರ ಆವಯಿ ವ್ಯಾಪಕ ವಿಶ್ವ ವಿನಿವಾಸ. ಶಿವನು ಹೇಳುತ್ತಾನೆ, ಎಲೈ ಗಿರಿಜೆ, ಯಾರ ನಾಮವನ್ನು ಜಪಿಸಿ ಮುನಿಗಳು ಭವಪಾಶವನ್ನು ಕಿತ್ತೊಗೆಯುವರು, ಅಂತಹ ಸರ್ವವ್ಯಾಪಕನು ಜಗನ್ನಿವಾಸನೂ ಆದ ಪ್ರಭುವಿಗೆ ಎಲ್ಲಾದರೂ ಬಂಧನವಿದೆಯೇ? ಚರಿತ ರಾಮಕೆ ಸಗುಣ ಭವಾನಿ ತರ್ಕಿನ ಜಾಹಿ ಬುದ್ಧಿ ಬಲವಾನಿ ಅಸಬಿಚಾರಿ ಜೇ ತಗಿಯ ಬೈರಾಗಿ.
ರಾಮ ಹಿ ಭಜಹಿ ತರ್ಕ ಸಬ ತ್ಯಾಗಿ ವ್ಯಾಕುಲ ಕಟಕು ಕೀನ್ಹ ಘನನಾದ ಪುನಿಭಾ ಪ್ರಗಟ ಕಹೈ ದುರ್ಬಾದ. ಜಾಮವಂತ ಕಹ ಕಲರಹುತಾಠಾಡ ಸುನಿಕರಿತಾಹಿ ಕ್ರೋಧ ಅತಿ ಬಾಢ ಬೂಢ ಜಾನಿ ಸಟ ಛಾಡೆ ತೋಹಿ ಲಾಗೆಸಿ ಅಧಮ ಪಚಾರೈ ಮೋಹಿ ಅಸಕಹಿ ತರಲ ತ್ರಿಶೂಲ ಚಲಾಯೋ ಜಾಮವಂತ ಕರಗಹಿ ಸೊಯಿ ಭಾಯೋ ಮಾರಿಸಿ ಮೇಘನಾದ ಕೈ ಛಾತಿ ಪರಭೂಮಿ ಗುರುಮಿತ ಸುರಘಾತಿ ಪುನಿರಿಸಾನಗ ಗಹಿ ಚರಣ ಘಿರಾಯೋ ಮಹಿಫಚಾರಿ ನಿಜ ಬಲ ದೇಖರಾಯೋ ಬರ ಪ್ರಸಾದ ಸೋಮರಯಿ ನಮಾರ ತಬಗಹಿ ಪದ ಲಂಕಾ ಪರಡಾರ ಇಹ ದೇವರ್ಷಿ ಗರುಡ ಪಠಾಯೋ ದೇ ರಾಮ ಸಮೀಪ ಸಪದೀಸೋ ಆಯೋ. ಎಲೈ ಭವಾನಿ, ಸಗುಣ ಸ್ವರೂಪನಾದ ಶ್ರೀರಾಮನ ಲೀಲೆಗಳ ಬಗ್ಗೆ ಬುದ್ಧಿ ಹಾಗೂ ವಾಣಿಯ ಬಲದಿಂದ ತರ್ಕ ಮಾಡಲಾಗದು. ಈ ಪರಿಯಾಗಿ ಯೋಚಿಸಿ ತತ್ವಜ್ಞಾನಿಗಳು ವಿರಕ್ತರು ತರ್ಕ ಶಂಕೆಗಳನ್ನು ತೊರೆದು ಶ್ರೀರಾಮನನ್ನು ಭಜಿಸುವರು. ಮೇಘನಾದನು ವಾನರ ಸೈನ್ಯವನ್ನು ವ್ಯಾಕುಲಗೊಳಿಸಿದನು. ಬಳಿಕ ಅವನು ಪ್ರಕಟನಾಗಿ ದುರ್ವಚನಗಳನ್ನು ಆಡತೊಡಗಿದನು. ಆಗ ಜಾಂಬವಂತನು, ಎಲವೋ ದುಷ್ಟ, ತಪ್ಪನೆ ಬಾಯಿ ಮುಚ್ಚಿಕೊಂಡು ನಿಂತಿರು. ಇದನ್ನು ಕೇಳಿ ಅವನಿಗೆ ಭಾರಿ ಸಿಟ್ಟು ಬಂತು. ಎಲೈ ಮೂರ್ಖನೇ, ನೀನು ಮುದಿಗೊರಡು ಎಂದು ತಿಳಿದು ನಾನು ನಿನ್ನನ್ನು ಬಿಟ್ಟು ಬಿಟ್ಟಿದ್ದೆ. ದಮ, ಈಗ ನೀನು ನನ್ನನ್ನೇ ಮೂದಲಿಸುತ್ತಿರುವೆಯಲ್ಲ ಎಂದು ಹೇಳುತ್ತಾ ಅವನು ತನ್ನ ಹೊಳೆಯುತ್ತಿರುವ ತ್ರಿಶೂಲವನ್ನು ಎಸೆದ. ಜಾಂಬವಂತರು ಆ ತ್ರಿಶೂಲವನ್ನು ಕೈಯಲ್ಲಿ ಹಿಡಿದುಕೊಂಡು ಮೇಘನಾದನ ಮೇಲೆರಗಿ ಅವನ ಎದೆಗೆ ತಿವಿದನು. ದೇವತೆಗಳ ಶತ್ರುವಾದ ಇಂದ್ರಜಿತುವು ತಲೆ ತಿರುಗಿ ನೆಲಕ್ಕೆ ದೊಪ್ಪನೆ ಬಿದ್ದನು. ಜಾಂಬವಂತರು ಮತ್ತೆ ರೋಷಗೊಂಡು ಅವನ ಕಾಲು ಹಿಡಿದು ಗರಗರನೆ ತಿರುಗಿಸಿ ನೆಲಕ್ಕೆ ಅಪ್ಪಳಿಸಿ ತನ್ನ ಬಲವನ್ನು ಪ್ರದರ್ಶಿಸಿದನು. ಆದರೆ ಇಂದ್ರಜಿತುವು ಅಪ್ಪಳಿಸಿದರೂ ವರಪ್ರಭಾವದಿಂದ ಸಾಯಲಿಲ್ಲ. ಆಗ ಜಾಂಬವಂತರು ಅವನ ಕಾಲು ಹಿಡಿದು ಎತ್ತಿ ಬೀಸಿ ಲಂಕೆಗೆ ಎಸೆದರು. ಇಷ್ಟರಲ್ಲಿ ದೇವರ್ಷಿ ನಾರದರು ಗರುಡನನ್ನು ರಣಭೂಮಿಗೆ ಕಳಿಸಿದರು. ಅವನು ಕೂಡಲೇ ಶ್ರೀರಾಮನಿದ್ದೆಡೆಗೆ ಬಂದು ಮುಟ್ಟಿದನು. ಖಗಪತಿ ಸಬಧರಿ ಖಾಯೇ ಮಾಯಾ ನಾಗಬರೂಥ ಮಾಯಾ ಬಿಗತ ಭಯೇ ಸಬ ಹರ್ಷೇ ಬಾನರ ಜೂಥ ಗಹಿಗಿರಿ ಪಾದಪ ಉಪಲ ನಖ ಧಾಯೇ ಕಿಸರಿ ಸಾಯಿ ಚಲೇ ತಮೀಚರ ಬಿಕಲತರ ಗಡಪರ ಚಡೇ ಬರಾಯಿ.
ಪಕ್ಷಿರಾಜನಾದ ಗರುತ್ಮಂತನು ಮಾಯಾರಚಿತ ಸರ್ಪಗಳ ಸಮೂಹವನ್ನೇ ಹಿಡಿದು ಹಿಡಿದು ತಿಂದು ಹಾಕಿದನು. ಆಗ ವಾನರೆಲ್ಲರೂ ಮಾಯೆಯಿಂದ ಮುಕ್ತರಾಗಿ ಹರ್ಷಿತರಾದರು. ಪರ್ವತಗಳು, ಮರಗಳು, ಬಂಡೆಗಳು, ನಖಗಳೇ ಆಯುಧಗಳಾಗಿ ಉಳ್ಳ ವಾನರರು ಕ್ರುದ್ಧರಾಗಿ ನಿಶಾಚರ ಸೇನೆಯ ಮೇಲೆ ಹಾಯ್ದರು. ಅದನ್ನು ಕಂಡ ರಾಕ್ಷಸರು ಹೌಹಾರಿ ಓಡಿಹೋಗಿ ಕೋಟೆಯ ಮೇಲೇರಿದರು. ಮೇಘನಾದ ಕೈ ಮುರಛಾಜಾಗಿ ಪಿತಹಿ ಬಿಲೋಕಿ ಲಾಜ ಅತಿಲಾಗಿ ತುರತ ಗಯವು ಗಿರಿ ಬರ ಕಂಧರ ಕರೌ ಅಜಯ ಮುಖ ಅಸಮನಧರ. ಇಹಾ ವಿಭೀಷಣ ಮಂತ್ರ ವಿಚಾರ ಸುನಹು ನಾಥ ಬಲ ಅತುಲ ಉದಾರ ಮೇಘನಾದ ಮಖ ಕರಯಿ ಅಪಾನನ ಕಲಮಾಯಾ ವಿದೇವ ಸತಾವನ ಚೌ ಪ್ರಭು ಸಿದ್ಧ ಹೋಯಿ ಸೋಪಾಯಿ ನಾಥ ಬೇಗಿ ಪುನಿ ಜೀತಿ ನ ಜಾಯಿ ಸುನಿ ರಘುಪತಿ ಅತಿಶಯ ಸುಖಮಾನ ಬೋಲೆ ಅಂಗದಾದಿ ಕಪಿನಾನ ಲಕ್ಷ್ಮಣ ಸಂಗ ಜಾಹು ಸಬ ಬಾಯಿ ಕರಹು ವಿಧಂಸ ಜಗ್ಯ ಕರ ಜಾಯಿ ತುಮ್ಹ ಲಕ್ಷ್ಮಣ ಮಾರೆ ಹುರನವೋಹಿ ದೇಖಿ ಸಭಯ ಸುರ ಧುಕ ಅತಿ ಮೋಹಿ ಮಾರೆ ಹುತೆಹಿ ಬಲ ಬುದ್ಧಿ ಉಪಾಯಿ ಜಹಿ ಚೀಚೈ ನಿಸಿಚರ ಸುನು ಭಾಯಿ ಜಾಮವಂತ ಸುಗ್ರೀವ ವಿಭೀಷಣ ಸೇನ ಸಮೇತ ರಹೆ ಹುತಿ ನಿವೂಜನ ಜಬ ರಘುಬೀರ ದೀನ್ಹಿ ಅನುಶಾಸನ ಕಟಿನಿಷಂಗ ಕಸಿ ಸಾಜಿ ಸರಾಸನ ಪ್ರಭು ಪ್ರತಾಪವುರ ಧರಿರನ ಧೀರ ಬೋಲೆ ಘನ ಇವ ಗಿರಾ ಗಭೀರ ಜೌ ತೆಹಿ ಆಜು ಬಧೆ ಬಿನು ಆವಾ ತೌ ರಘುಪತಿ ಸೇವಕನ ಕಹಾವೌ ಜೌ ಸತ ಕಂಕರ ಕರಹಿ ಸಹಾಯಿ ತದಪಿ ಹತವು ರಘುಬೀರ ದುಹಾಯಿ. ಮೂರ್ಛೆ ತಿಳಿದಾಗ ಮೇಘನಾದನು ತನ್ನ ತಂದೆಯನ್ನು ಕಂಡು ನಾಚಿಕೆಯಿಂದ ತಲೆ ತಗ್ಗಿಸಿದನು. ನಾನು ಅಜೇಯ ಯಜ್ಞವನ್ನು ಮಾಡುವೆನು ಎಂದು ಸಂಕಲ್ಪಿಸಿ ಕೂಡಲೇ ಒಂದು ಪರ್ವತ ಗುಹೆಯನ್ನು ಹೊಕ್ಕನು. ಇತ್ತ ವಿಭೀಷಣನಿಗೆ ಯೋಚನೆಯಾಯಿತು. ಅವನು ಶ್ರೀರಾಮನಿಗೆ ಸಲಹೆ ಇತ್ತನು. ಅತುಲಿತ ಬಲಶಾಲಿಯೇ, ಉದಾರ ಗುಣನಿಧಿಯೇ ಪ್ರಭು, ದೇವತೆಗಳನ್ನು ಕಾಡುವ ದುಷ್ಟನು ಮಾಯಾವಿಯೂ ಆದ ಮೇಘನಾದನು ಅಪವಿತ್ರವಾದ ಯಜ್ಞವೊಂದನ್ನು ಮಾಡುತ್ತಿದ್ದಾನೆ. ಆ ಯಜ್ಞವೇನಾದರೂ ಸಿದ್ಧಿಸಿದರೆ ಮೇಘನಾದನು ಅಜೇಯನಾಗುತ್ತಾನೆ. ಈ ಮಾತನ್ನು ಕೇಳಿ ಶ್ರೀ ರಘುನಾಥನು ತುಂಬಾ ಸಂತುಷ್ಟನಾಗಿ ಅಂಗದಾದಿ ವಾನರ ಪ್ರಮುಖರನ್ನು ಕರೆದು ಇಂತೆಂದನು: ವಾನರ ವೀರರೇ, ಲಕ್ಷ್ಮಣನೊಂದಿಗೆ ನೀವೆಲ್ಲ ಹೋಗಿ ಇಂದ್ರಜಿತುವಿನ ಯಜ್ಞವನ್ನು ಧ್ವಂಸ ಮಾಡಿರಿ. ಲಕ್ಷ್ಮಣ, ನೀನು ಸಂಗ್ರಾಮದಲ್ಲಿ ಆತನನ್ನು ಸಂಹರಿಸು. ಭಯಭ್ರಾಂತರಾದ ದೇವತೆಗಳನ್ನು ನೋಡಿ ನನಗೆ ತುಂಬಾ ದುಃಖವಾಗುತ್ತಾಗಿದೆ. ಅಮ್ಮ, ನೀನು ಬಲ ಬುದ್ಧಿ ಉಪಾಯಗಳಿಂದ ಆ ನಿಶಾಚರನನ್ನು ಹೇಗಾದರೂ ಕೊಂದುಬಿಡು. ಜಾಂಬವಂತ, ಸುಗ್ರೀವ, ವಿಭೀಷಣ, ನೀವು ಮೂವರು ನಿಮ್ಮ ನಿಮ್ಮ ಸೇನೆಯೊಂದಿಗೆ ಇವನ ನೆರವಿಗೆ ಹೋಗಿರಿ. ಶ್ರೀರಾಮನ ಅಪ್ಪಣೆಯಂತೆ ರಣಧೀರನಾದ ಲಕ್ಷ್ಮಣನು ನಡುವಿಗೆ ಬತ್ತಳಿಕೆಯನ್ನು ಬಿಗಿದುಕೊಂಡು ಧನುಸ್ಸನ್ನು ಸಜ್ಜುಗೊಳಿಸಿಕೊಂಡು ಪ್ರಭುವಿನ ಪ್ರತಾಪವನ್ನು ಹೃದಯದಲ್ಲಿ ತಳೆದು ಮೇಘ ಗಂಭೀರವಾಣಿಯಲ್ಲಿ ಇಂತೆಂದನು: ಇಂದು ಆ ದುಷ್ಟನನ್ನು ವಧಿಸದೆ ಹಿಂದಿರುಗಿದರೆ ನಾನು ಶ್ರೀ ರಘುನಾಥನಿಗೆ ನಿಜವಾದ ಸೇವಕನೆಂದು ಹೇಳಿಸಿಕೊಳ್ಳಲಾರೆ. ಶ್ರೀ ರಘುವೀರನ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ಸಾವಿರಾರು ಪ್ರಳಯಾಂತಕ ಶಂಕರರು ಅವನ ನೆರವಿಗೆ ಬಂದರೂ ಮೇಘನಾದನಿಗೆ ನನ್ನ ಕೈಯಿಂದ ಸಾವು ತಪ್ಪದು. ಈ ರೀತಿಯಾಗಿ ಲಕ್ಷ್ಮಣನು ಪ್ರತಿಜ್ಞೆಯನ್ನು ಮಾಡಿ ಅಜೇಯ ಯಾಗವನ್ನು ಮಾಡುವ ಸಲುವಾಗಿ ಹೊರಟಿದ್ದಂತಹ ಇಂದ್ರಜಿತುವಿನ ಬೆನ್ನು ಹತ್ತುತ್ತಾನೆ. ಆ ಯಾಗವು ಭಂಗವಾದರೆ ಇಂದ್ರಜಿತುವಿನ ಸಾವು ತಪ್ಪಿದ್ದಲ್ಲ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.